ಇವತ್ತು ಈ ಪರಾಗ ನಾನು ನಮ್ಮ ತಂಗಿ ಬಹಳ ಶಾಣ್ಯ ಕರೆ, ಇವತ್ತು ಯಾಕೋ ಹುಚ್ಚುಚ್ಚರಂಗೆ ಮಾಡ್ಲತ್ತಾಳ ತಂಗಿ.
ಯಾರು ಕೊಂಡ್ರಪ್ಪ ನಿಮಗೆ ಗೊತ್ತಾ, ತಂಗಿ ಗೊತ್ತಾ?
ಈ ಹುಚ್ಚ ತಂಗಿ ಸಂಗಟ ನಾ ಹುಜಿ ಹಾಕ್ಲತ್ತೀನಂದ್ರ ನನ್ನ ಭಕ್ತಿ ಹೊಲತ್ತು ಎಲ್ಲಿ ಅಮೋಘ ಸಿದ್ಧ ಬರ್ತಾನೋ, ಯಾರು ಮಾಳಿಂಗರಾಯ ಬರ್ತಾನೋ,
ಯಾರು ಬೀರಪ್ಪ ಬರ್ತಾನೋ,
ಯಾವ ದೇವ್ರು ಬರ್ತಾನೋ ಗೊತ್ತಿಲ್ಲ. ಮುಂಜಾನೆ ತನ ತಡೀಲ್ ನೀವು.
ಹಿಂಗತ್ತೀರಿ?
ಹಂಗ ಹಂಗೆ ಭಕ್ತಿಯಿಂದ ಜಗತ್ತದೊಳಗೆ ಏನೂ ಇಲ್ಲ.
ಹಾ ಹಾ ಹಾ
ಇವತ್ತು ಈ ಫಲಾಗ ಏನು ನೀ ಭಕ್ತಿ ಭಕ್ತಿ ಅಂತ ಹೇಳಿ ಹಚ್ಚಿದಲ್ಲ ತಂಗಿ.
ಹಾ ಹಾ
ಆ ರಾವಣ ಹತ್ತ ರುದ್ರ ಪೂಜೆ ಮಾಡಿ ದಶಾನನ ಅನಿಸ್ಕೊಂಡ.
ಹೌದ್
ಜಗತ್ತದೊಳಗ ನೂರಾರು ನೂರಾರು ಮೇಲಿನ ಗುರುಗಳಾಗಿ ಕರಜಿಗಿ ಬೋರಮ್ಮ ಹೇಳಿ ನೀ ನಾಮ ಬೆಳೆಸಿದಿ.
ಹೌದು ಹೌದು.
ನಿನ್ನದೇ ಆದ ಸಾಹಿತ್ಯ ಬರೋದು ಜಗತ್ತದೊಳಗ ಸಣ್ಣ ವಯಸ್ಸದಾಗ ನೀವೊಂದು ಕೀರ್ತಿ ಮಾಡಿದಿ.
ನಿನ್ನಲ್ಲಿ ಜ್ಞಾನ
ನಿನ್ನಲ್ಲಿ ಏನಾರ ಸೂಕ್ಷ್ಮ ಅಹಂಕಾರನಂತದ್ ಇತ್ತಂದ್ರ ಹೆಂಗ ರಾವಣನ ಗರ್ವ ಹನುಮಂತ ಹುಟ್ಟಿ ಮಾಡ್ಯಾನಲ್ಲ, ಈ ಅಮಸಿಕ ಮುತ್ಯಾನ ಮಟ್ಟ ಮನೆಯೊಳಗ ಮದಗೊಂಡ ಮುತ್ಯಾನ ಮರಿಯಾಗಿ ಬಂದು ನಿನ್ನ ಗರ್ವ ಹರಣ ಮಾಡಿ ಜ್ಞಾನದಿಂದ ನಿನ್ನ ಲಂಕಾ ಸುಡ ಒಟ್ಟಿಗೆ ರಾಹುಲ್ ಮಾಸ್ತರನತ್ತೆ.
ಹಂಗ ಹಾ ಹೌದು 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 ಹೌದು
ಕೂಡಿರ್ತಕ್ಕಂಥ ದೈವಕ್ಕ ಮತ್ತೊಮ್ಮೆ ಮಗದೊಮ್ಮೆ ಈ ಬೆಳವಣಿಗೆ ಸಂಘದ ವತಿಯಿಂದ ಅನಂತಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದಕ್ಕೆ ಕುಮಾರಣ್ಣ
ಹೌದು ಹೌದು ಹೇಳಿ ಏನಾಯ್ತ್ರಿ ಗುರುಜಿ ಅವ್ರ?
ಮಹಾತ್ಮರು ಮಹಾಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ.
ಏನ್ ಹೇಳ್ತಾರೆ ಸರ್ ಮಾತಾ?
ಶಾಸ್ತ್ರ ಓದಿದವನು ಶಾಣ್ಯನಲ್ಲ,
ಹಾ ಹಾ
ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ,
ಹೌದು ಹೌದು.
ತ್ಯಾಗಿ ಹುಟ್ಟವರೆಲ್ಲ ಸಾಧುಗಳಲ್ಲ,
ಹಾ ಹಾ
ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ,
ಹಾ
ಕಣ್ಣಿಗೆ ಕಾಣುವುದಲ್ಲ ಚೊಕ್ಕ ಬಂಗಾರಲ್ಲ, ಒರಿಗೆಚ್ಚಿ ನೋಡಂದ ಕುಮಾರ ಕಕ್ಕಯ್ಯ, ಒರಿಗೆಚ್ಚಿ ನೋಡಂದ.
ಹೌದು ಹೌದು.
ಹೌದಲ್ಲ?
ಹಾ
ಎಷ್ಟೋ ಮಂದಿ ಶಾಸ್ತ್ರ ಓದ್ಯಾರ,
ರಗಡ್ ಮಂದಿ
ಅವರಿಗೆ ಶಾಣ್ಯರಲ್ಲಕ್ಕೆ ಬರ್ತದೇನು?
ಏ ಹಂಗಂಗ್ ಬರ್ತದ್ರಿ.
ಯಾಕಂದ್ರ ಎಷ್ಟೋ ಮಂದಿ ಶಾಸ್ತ್ರ ಓದಿ ಬ್ರಹ್ಮ ವೇದಿಕೆ ಮ್ಯಾಗ ಬಂದು ಹೇಳೋದು ಶಾಸ್ತ್ರ,
ಹಾ ತಿನ್ನೋದು ಬದನಿಕಾಯಿ ಅಡಗಾಯಿ.
ಅವರಿಗೆ ಜ್ಞಾನಿಗಳಲ್ಲಕ್ಕ ಬರುವುದಿಲ್ಲ.
ಹೌದು ಹೌದು ಹೌದು.
ಇಲ್ಲಿ ಎಷ್ಟೋ ಮಂದಿ ನಾನಾನಂತ ಪುರಾಣಗಳೆಲ್ಲ ತಂದು ಮನೆಯ ಒಳಗೆ ಕಪಾಟ ಕಟ್ಟಿ ಆ ಕಪಾಟದೊಳಗ ಪುರಾಣ ಇಟ್ಟು ಪೂಜೆ ಮಾಡೋರಿಗೆ ಪುರಾಣ ಪಂಡಿತರಲ್ಲಕ್ಕ ಬರ್ತದೇನು?
ಹಾ ಹಾ ಇವನು ಹಂಗೆ ಮಾಡ್ತಾನ್ರಿ, ಕಪಾಟದಾಗ ಪುರಾಣ ಇಟ್ಟು ಪೂಜೆ ಮಾಡಿ ಬಂದಾನ್ರಿ ದೇವರ.
ಅದರ ನಿಜ ತತ್ವ ಏನದ?
ಹಾ
ಅದರ ನಿಜ ಸಾರಾಂಶ ಏನದ ಜನರ ಮನಸ್ಸಿಗೆ ಮುಟ್ಟುವಂಗ ಹೇಳ್ದೆ ಅಂದ್ರ
ಹೌದು ಹೌದು, ನಿನಗೆ ಪುರಾಣ ಪಂಡಿತ ತಾರ.
ಪುರಾಣ ಪಂಡಿತರಲ್ಲಕ್ಕ ಬರ್ತದ.
ಹೌದು ಹೌದು ಹೌದು.
ಇಲ್ಲ ಕ್ಯಾವಿ ಹುಟ್ಟವರಿಗೆಲ್ಲ ಸಾಧು ಅಲ್ಲಕ್ಕ ಬರುದಿಲ್ಲ.
ಹಾ ಹಾ.
ಎಷ್ಟೋ ಮಂದಿ ಮದುವೆಯಾಗಿ ಪ್ರಪಂಚ ಮಾಡಿ ಒಂದ್ ನಾಲ್ಕು ಮಕ್ಕಳು ಹುಟ್ಟಾನೆ ಪ್ರಪಂಚವಲ್ಲೊಂದು ಕ್ಯಾವಿ ಹುಟ್ಟವ್ರದಾರ.
ಹೌದು ಹೌದು, ರಗಡ ಮಂದಿ.
ಅವರಿಗೆ ಸಾಧು ಅಲ್ಲಕ್ಕ ಬರ್ತದೇನು?
ಹೌದು ಹೌದು, ಸಂಸಾರ ವಾಜ್ಯ ಸಾಧುಗಳಾಗ್ಯಾರ ಈಗ ಸರ.
ಅವರಿಗೆ ಸಾಧು ಅಲ್ಲಕ್ಕ ಬರುವುದಿಲ್ಲ.
ಹೌದ್
ಪ್ರಪಂಚ ಬದಿಗೊತ್ತಿ ಪಾರಮಾರ್ಥದೊಳಗ ಪರಮಾತ್ಮನ ಸೇವಾ ಯಾವ ಮಾಡ್ಲತನ. ಈಗ ಭೂಮಿ ತಲೆ ಮ್ಯಾಗ ಆಗಿ ಹೋದ್ರ ನಮ್ಮ ಮದಗೊಂಡ ಮುತ್ತೆಯವರು ಅಂತ ಪಾರಮಾರ್ಥದ ಸೇವಾ ಇನ್ನೂವರೆಗೂ ಅವರ ಕೀರ್ತಿ ಜಗತ್ತದೊಳಗೊಳದಂದ್ರ ಅವರಿಗೆ ನಿಜವಾದ ಸಾಧು.
ಹೌದು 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 ಹೌದ್ ಹೌದು ಹೌದು.
ಹೌದಲ್ಲ?
ಹಾ.
ಇಲ್ಲ ಕ್ಯಾವಿ ಹುಟ್ಟವರೆಲ್ಲ ಸಾಧು ಇಲ್ಲವೇ, ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ.
ಹೌದು ಹೌದು.
ಹೌದಲ್ಲ?
ಹಾ.
ಎಷ್ಟೋ ಮಂದಿ ಕೊಳ್ಳಾಗ ಮಂಗಲ್ಯ ಕಟ್ಟಿಸಿಕೊಂಡವರು ಅವರಿಗೆ ಗರತಿಯರಲ್ಲಕ್ಕ ಬರುವುದಿಲ್ಲ.
ಹೆಂಗ್ರಿ?
ಯಾಕಂದ್ರ ಒಬ್ಬನೇ ಒಬ್ಬ ರೈಲ್ವೆ ಸ್ಟೇಷನ್ ಮಾಸ್ತರ ಕಡ್ಲಿಮಟ್ಟಿ ಕಾಶಿಬಾಯಿ ಮ್ಯಾಗ ಮನಸ್ಸು ಮಾಡಿದ್ರ ಈ ಶರೀರ ಎಂಬುವುದು ನನ್ನ ಗಂಡಗ ಮೀಸಲ, ನನ್ನ ಗಂಡನ ಹೊರತ ಮತ್ಯಾರಿಗಿಲ್ಲ.
ಹಾ ಹಾ. ಹಾ ಹಾ. ಹೌದು ಹೌದು.
ಅವಾಗ ತನ್ನ ಕೂಸಿನ ಪ್ರಾಣ ಹೋದರೂ ಶರೀರ ಮೀಸಲಿಟ್ಲು ಯಾರು?
ಹಾ ಹಾ. ಹೌದು, ಕಡ್ಲಿ ಮಟ್ಟಿ ಕಾಶಿ ಬ.
ಕಡ್ಲಿಮಟ್ಟಿ ಕಾಶಿಬಾಯಿ.
ಹೌದು ಹೌದು.
ಹೊಚ್ಚ ಗಂಡನ ಸಂಗಟ ಪ್ರಪಂಚ ಮಾಡಿ ಜಗತ್ತದೊಳಗ ಹೇಮರೆಡ್ಡಿ ಮಲ್ಲ ಮನಸ್ಕೊಂಡ್ಲು.
ಹಾ ಹಾ.
ಆಕಿನ ಭಕ್ತಿಗೆ ಶ್ರೀಶೈಲ ಮಲ್ಲಯ್ಯವಲ್ತ.
ಹೌದು ಹೌದು, ಹೆಂಗ ಹೊಲತ್ರಿ ಸರ?
ಹಂಗ ಅವರಿಗೆ ನಿಜವಾದ ಗರತಿಯರಲ್ಲಕ್ಕ ಬರ್ತದ.
ಹಾ ಹಾ. ಹೌದು ಹೌದು ಹೌದು.
ಇವತ್ತು ಈ ಪರಾಗ ನಾನು ನಮ್ಮ ತಂಗಿ ಬಹಳ ಶಾನ್ಯ ಕರೆ, ಇವತ್ತು ಯಾಕೋ ಹುಚ್ಚುಚ್ಚರಂಗೆ ಮಾಡ್ಲತ್ತಾಳ ತಂಗಿ.
ಯಾರು ಕೊಂಡ್ರಪ್ಪ ನಿಮಗೆ ಗೊತ್ತಾ, ತಂಗಿಗೆ ಗೊತ್ತಾ?
ಈ ಹುಚ್ಚ ತಂಗಿ ಸಂಗಟ ನಾ ಹುಜಿ ಹಾಕ್ಲತ್ತೀನಂದ್ರ ನನ್ನ ಭಕ್ತಿ ಹೊಲತ್ತು ಎಲ್ಲಿ ಅಮೋಘ ಸಿದ್ಧ ಬರ್ತಾನೋ, ಯಾರು ಮಾಳಿಂಗರಾಯ ಬರ್ತಾನೋ,
ಯಾರು ಬೀರಪ್ಪ ಬರ್ತಾನೋ
ಯಾವ ದೇವ್ರು ಬರ್ತಾನೋ ಗೊತ್ತಿಲ್ಲ. ಮುಂಜಾನೆ ತನ ತಡೀಲ್ ನೀವು.
ಹಿಂಗತ್ತೀರಿ?
ಹಂಗ ಕಣ್ಣಿಗೆ ಕಾಣುವುದೆಲ್ಲ ಚೊಕ್ಕ ಬಂಗಾರಲ್ಲ ಅಂತ ಹೇಳ್ತಾರವ್ರು.
ಹಾ ಹಾ. ಹೌದು ಹೌದು.
ತಾಮ್ರ ಹೊಳಿತದ, ಸ್ಟೀಲ್ ಹೊಳಿತದ, ಇದಕ್ಕ ಬಂಗಾರಲ್ಲಕ್ಕ ಬರುದಿಲ್ಲ.
ಹಾ ಹಾ.
ಒರಿಗಲ್ಲಂತದಕ್ಕ ತಿಕ್ಕಿ ನೋಡ್ದತ್ತು ಮುಂದ ಅದರ ನಿಜ ರೂಪ ಗೊತ್ತಾಗ್ತದ, ಅದರ ನಿಜ ರೂಪ ಗೊತ್ತಾಗ್ತದ.
ಹೌದು ಹೌದು, ಖರೆ ಅದು, ಖರೆ ಅದು.
ಇವತ್ತ ಕರದಿಗಿ ಬೋರಮ್ಮ ತಂಗಿ ಮತ್ತು ಬೆಳಂಡಿಗೆ ಮಲಕಾರ ಸಿದ್ಧ ಸಂಘ ಆ ಸಂಘದೊಳಗು ಟಿ ರಾಹುಲ್ ಮಾಸ್ತರ.
ಹಾ ಹಾ. ಹೌದು ಹೌದು ಹೌದು.
ಇವು ಎರಡು ಸಂಘಗಳದಾವು.
ಹಾ.
ವರಿಗಲ್ಲನಂತ ದೈವದ ಈ ದೈವ ಅನಂತ ವರಿಗಲ್ಲ ಹಚ್ಚಿ ತಿಕ್ಕಿ ನೋಡ್ದತ್ ಮುಂದೆ ಗೊತ್ತಾಗ್ತದ ಯಾವಾದು ಚಕ್ಕ ಬಂಗಾರದ, ಯಾವಾದು ಚಕ್ಕ ಬಂಗಾರದ.
ಹೌದು ಹೌದು ಹೌದು.
ನಮ್ಮ ತಂಗಿ ಹೇಳಿದಳು, ಭಕ್ತಿ ಇದ್ದವ್ರಲ್ಲಿ ಬಹಳ ಒಳ್ಳೆಯ ಗುಣ ಇರ್ತದತ್ ನೋಡ್ರಿ.
ಹಾ ಹಾ. ಹೌದು ಹೌದು ಹುಲಿ.
ಬಹಳ ಒಳ್ಳೆ ಗುಣ ಇರ್ತದ, ಅವರು ಬಹಳ ಮುರಿದು ಇರ್ತಾರ ಅಂತ ಹೇಳಿ ನಿಮಗೆಲ್ಲರಿಗೆ ಮನಸ್ಸಿಗೆ ಮುಟ್ಟಂಗೆ ಹೇಳ.
ಹೌದು ಹೌದು.
ತಂಗಿ, ನಿನಗೊಂದು ಮಾತು ಹೇಳ್ತಾ,
ಹಾ.
ಹತ್ತು ರುದ್ರ ಪೂಜೆ ಮಾಡಿ ದಶಾನನ ನೆನೆಸ್ಕೊಂಡ ಯಾರು?
ದಶಕಂಠ ರಾವಣ.
ರಾವಣ.
ಹೌದು ಹೌದು.
ನನ್ನಂತ ಭಕ್ತಿನೇ ಜಗತ್ತಿನೊಳಗೆ ಯಾರು ಮಾಡಿಲ್ಲ ತಿಳಿದ.
ಹೌದು ಹೌದು.
ಆದರೂ ಅವನಲ್ಲಿ ಸೂಕ್ಷ್ಮ ಅಹಂಕಾರ ಬತ್ತು.
ರಾವಣನಲ್ಲಿ
ಸುಮ್ಮ ನದಿ ಒಳಗ ತೇಲ್ತಿರ್ತಕ್ಕಂಥ ಸಹಸ್ರ ಜನ ಕೊಳ್ಳಿಗೆ ಬಿದ್ದ.
ಹಾ ಹಾ.
ಸಹಸ್ರ ಜನ ಎತ್ತಿ ಒಯ್ದು ಒಗದತ್ತು ಮುಂದ, ಸಹಸ್ರ ಜನ ಕುತ್ತಿಗೆ ಹಿಡಿದತ್ತು ಮುಂದ ತಂದಿ ವಯಸ್ಸರವ ಬಂದು ರಾವಣನ ಬಂಧನ ಬಯಲು ಮಾಡ್ಯಾನ.
ಎಲ್ಲಿ ಬಿದ್ದ? ಹಾ. ಬಂಧನ ಬಯಲು ಮಾಡ್ಯಾನ. ಹೌದು ಹೌದು.
ಹೌದಲ್ಲ?
ಹಾ.
ಸುಮ್ಮ ಕೂತಿರ್ತಕ್ಕಂಥ ಬಾಲಿ ಕೊಳ್ಳಿಗೆ ಬಿದ್ದ.
ಹಾ.
ಅದೇ ಬಾಲಿ ಎತ್ತಿ ಲಂಕಾಕ್ ಹೋಗದ್ರ ಲಂಕಾದ ಒಂದು ತಂದಿ ಒಂದು ಬಂಧನ ಬಯಲು ಮಾಡ್ಯಾನ.
ಹೌದು ಹೌದು ಹೌದು.
ಹಂಗ ತಂಗಿ, ಬರೇ ಭಕ್ತಿ ಇದ್ರೆ ನಡೀದಿಲ್ಲವ, ಜ್ಞಾನ ನಿನ್ನಲ್ಲಿ ಇರಬೇಕು.
ಹಾ ಹಾ. ಹೌದ್. ಇರ್ಬೇಕು.
ಯಾಕೆ ಹೇಳ್ತೀನಿ ಕೇಳು.
ಯಾಕ್ರಿ?
ಪರಮಾತ್ಮನನ್ನು ವರು ಬೇಡಿದ್ದ ರಾವಣ.
ಹಾ ಹಾ.
ಯಾವ ಪಕ್ಷಿದಿಂದ ಸಾವಿಲ್ಲ, ಯಾವ ಪ್ರಾಣಿದಿಂದ ಸಾವಿಲ್ಲ ಅಂತೇಳಿ ನಾವರು ಬೇಡಿದ.
ಹಾ.
ಆದರೂ ಮನುಷ್ಯದಿಂದ ಸೋಲಾತಿನು, ಏನು ಇದಕ್ಕೆ ಕಾರಣ ಅಂತೇಳಿ ವಿಚಾರ ಬತ್ತೆ.
ಹೌದು ಹೌದು ಹೌದು.
ಪರಮಾತ್ಮಗೆ ಭೇಟಿ ಆಗ್ಬೇಕಂತೇಳಿ ಆತುರದಿಂದ ಬಂದ ಶಿವಪಾರ್ವತಿ ಏಕಾಂತದೊಳಗಿದ್ರು.
ಹೌದು ಹೌದು.
ಅವಾಗ ಭೇಟಿ ಆಗ್ಬೇಕತ್ತಿದ ನಂದಿ ಹೇಳ್ತದ, ಶಿವಪಾರ್ವತಿ ಏಕಾಂತದೊಳಗಾರ ನೀವು ಒಳಗೆ ಹೋಗಾಡತ್ತ.
ಒಳಗೆ ಹೋಗ್ಬೇಡ. ಹೌದು ಹೌದು.
ಏ ಹತ್ತು ರುದ್ರ ಪೂಜೆ ಮಾಡ್ರವನ ಶ್ರೇಷ್ಠ ಭಕ್ತ ಅನಿಸ್ಕೊಂಡಿದ, ನಿನ್ನ ಮಾತು ಯಾರು ಕೇಳ್ತಾರ, ನಾ ಹೋಗ್ತೀನಿ ಒಳಗಂದ.
ಹೌದು ಹೌದು.
ಹೋಗ್ತೀನಿ ಒಳಗಲ್ಲೇ. ಅವಾಗ ನಂದಿ ಶಾಪ ಕೊಡ್ತು ರಾವಣಗ.
ಏನತ್ತ?
ಏನು ಹುಚ್ಚದ್ಯೋ,
ಏನು ಕ್ವಾಡ್ಗದೆಯೋ,
ಏನು ಮಂಗ್ಯಾನಂಗ ಮಾಡ್ತೋ, ಹತ್ತು ರುದ್ರ ಪೂಜೆ ಮಾಡಿ ದಶಾನನಿಸ್ಕೊಂಡಿ ಅನಂತ ಅಹಂಕಾರ ನಿನ್ನಲ್ಲಿದ್ರ ಹನ್ನೊಂದು ನೀ ರುದ್ರಾಗಿ ಹುಟ್ಟಿ ಬಂದು ಹನುಮಂತ ನಿನ್ನ ಗರ್ಭರಣ ಮಾಡ್ತಾನ, ಹನುಮಂತ ನಿನ್ನ ಗರ್ಭರಣ ಮಾಡ್ತಾನ.
ಹೌದು ಹೌದು. ಹೌದು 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 ಹೌದು.
ಹೌದಲ್ಲ?
ಹಾ.
ಮತ್ತೆ ನೀ ಶ್ರೇಷ್ಠ ಭಕ್ತನೇ ಇದ್ದಿ, ಸೀತಾದೇವಿಗೆ ಲಂಕಾ ಪಟ್ಟಣದಾಗ ಒಯ್ದಿಟ್ಟ ರಾವಣ. ಅವಾಗ ಹನುಮಂತ ಬಂದತ್ತು ಮುಂದ ದೊಡ್ಡ ಭಕ್ತಿವಾನ ರಾವಣ ಹನುಮಂತನ ಬಾಲಿಗೆ ಬೆಂಕಿ ಹಚ್ಚಿದ್ರ ಜ್ಞಾನದಿಂದ ರಾವಣನ ಲಂಕಾ ಸುಟ್ಟಾನ.
ಲಂಕ.
ಅದೇ ಹನುಮಂತ, ಅದೇ ಹನುಮಂತ.
ಹೌದು ಹೌದು ಹೌದು.
ಮತ್ತು ಭಕ್ತಿಯನ್ನೇ ಇದ್ದಲ್ಲ ನೀ, ನಿನ್ನ ಲಂಕಾ ಉಳಿಸ್ಕೋಬೇಕಾಗಿತ್ತು ತಂಗಿ.
ಎ
ಭಕ್ತಿಯಿಂದ ಜಗತ್ತದೊಳಗೆ ಏನೂ ಇಲ್ಲ.
ಹಾ ಹಾ
ಇವತ್ತು ಈ ಫಲಾಗ ಏನು ನೀ ಭಕ್ತಿ ಭಕ್ತಿ ಅಂತ ಹೇಳಿ ಹಚ್ಚಿದಲ್ಲ ತಂಗಿ.
ಹಾ ಹಾ
ಆ ರಾವಣ ಹತ್ತ ರುದ್ರ ಪೂಜೆ ಮಾಡಿ ದಶಾನನ ಅನಿಸ್ಕೊಂಡ.
ಹೌದ್
ಜಗತ್ತಿನೊಳಗ ನೂರಾರು ನೂರಾರು ಮೇಲಿನ ಗುರುಗಳಾಗಿ ಕರಜಿಗಿ ಬೋರಮ್ಮ ಹೇಳಿ ನೀ ನಾಮ ಬೆಳೆಸಿದಿ.
ಹೌದು ಹೌದು.
ನಿನ್ನದೇ ಆದ ಸಾಹಿತ್ಯ ಬರೋದು ಜಗತ್ತಿನೊಳಗ ಸಣ್ಣ ವಯಸ್ಸದಾಗ ನೀವೊಂದು ಕೀರ್ತಿ ಮಾಡಿದಿ.
ನಿನ್ನಲ್ಲಿ ಜ್ಞಾನ,
ನಿನ್ನಲ್ಲಿ ಏನಾರ ಸೂಕ್ಷ್ಮ ಅಹಂಕಾರನಂತದ್ ಇತ್ತಂದ್ರ ಹೆಂಗ ರಾವಣನ ಗರ್ವ ಹನುಮಂತ ಹುಟ್ಟಿ ಮಾಡ್ಯಾನಲ್ಲ, ಈ ಅಮಸಿಕ ಮುತ್ಯಾನ ಮಟ್ಟ ಮನೆಯೊಳಗ ಮದಗೊಂಡ ಮುತ್ಯಾನ ಮರಿಯಾಗಿ ಬಂದು ನಿನ್ನ ಗರ್ವ ಹರಣ ಮಾಡಿ ಜ್ಞಾನದಿಂದ ನಿನ್ನ ಲಂಕಾ ಸುಡ ಒಟ್ಟಿಗೆ ರಾಹುಲ್ ಮಾಸ್ತರನತ್ತೆ.
ಹಂಗ ಹಾ ಹೌದು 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 ಹೌದು.
ಯಾಕಂದ್ರ ನೀ ಕೇಸೂರಾಯನ ಕತಿ ಹೇಳಿದ ತಂಗಿ, ಪಟ್ಟಣದ ಕೇಸೂರಾಯನ ಕತಿ ಹೇಳಿ ಪಂಚಡಂಗಿ ವಾಯಿ ಗಂಗಾಳ ರೋಮ್ ಚೂರ ಆಯ್ತತ್ತ.
ಹಾ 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 ಹೌದು.
ಮತ್ತ ಕ್ವಾಣೇಶ್ವರ ದೈತ್ಯ ವಧ ಮಾಡ್ಬೇಕಾಗಿತ್ತಂದ್ರ
ಹಾ ಹಾ
ಮತ್ತ ಇವ್ರು ಭಕ್ತಿ ಮಾಡಿ ವಧ ಮಾಡ್ಬೇಕಾಗಿತ್ತು.
ಹೌದು ಹೌದು.
ಇಲ್ಲ ತಂಗಿ, ಕಂಬಾರ ಕಾಳಣ್ಣನ ಕುಲುಮಿ ಒಳಗ
ಅಲ್ಲಿ ಏನ್ ಮಾಡ್ಯಾರ? ಹಾ ಹಾ
ಒಂದು ನರಬಲಿ ಕೊಡಬೇಕಾಗಿತ್ತು.
ಹೌದು ಹೌದು.
ಅವಾಗ ಏನು ಮಾಡ್ಬೇಕಂತೇಳಿ ವಿಚಾರ ಮಾಡುವಂತ ಸಮಯದೊಳಗ ಆತ್ಮೀಯ ಸ್ನೇಹಿತ ದೇವರಿಗೆಳೆಯ ಬಪ್ಪಣ್ಣ ಕಂಬಾರ ಕಾಳಣ್ಣನ ಕುಲಿಮಿ ಒಳಗ ಜಿಗದಾನ.
ಏನಾಯ್ತು? ಹಾ ಹೌದು
ಅದರಿಂದ ಪಂಚಿಡಂಗಿ ವಾಯಿಗಂಗಾಳ ರೋಮಚೂರಿ ಆಗ್ಯದ.
ಹೌದ್
ಅದರಿಂದ ಕ್ವಾಣೇಶ್ವರ ದೈತನ ವಧ ಆಗ್ಯದ.
ಹಾ ಹಾ
ಇದು ಎದರಿಂದ? ಜ್ಞಾನದಿಂದ.
ಜ್ಞಾನದಿಂದ.
ಯಾಕಂದ್ರ ಕಂಬಾರ ಕಾಳನ್ನ ಕುಲಿಮಿ ಒಳಗ ಜಿಗಿಬೇಕನ್ನೋ ಜ್ಞಾನ ಬೇಕಾಗಿತ್ತು.
ಹಾ
ಆ ಜ್ಞಾನ ದೇವರಿಗೆಳೆಯ ಬಪ್ಪಣ್ಣನ ಬಳಿ ಇತ್ತು.
ಹೌದು ಹೌದು.
ಆ ಜ್ಞಾನದಿಂದ ಮುಂದೆ ಮೂರು ಪಟ್ಟದ ನಂತರ ಮಾಳಿಂಗರಾಯಾಗಿ ಹುಟ್ಟಿ ಬಂದು ಅವನೇ ಬೀರಣ ಮುತ್ಯಾನ ಸೇವಾ ಮಾಡುವುದಕ್ಕಾಗಿ ಜಗತ್ತಿನೊಳಗ ಕೈಲಾಸದಿಂದ ಶಿವಪಾರ್ವತಿ ಮುಂಡಾಸ್ ತಂದಾರ ತಂಗಿ. ಇದು ಕಾರಣದ
ಹಾ ಹಾ
ಹಿಂಗದದು ಕತಿ ತಂಗಿ.
ಹೌದು ಹೌದು.
ಇಲ್ಲಿ ನಿನಗೊಂದು ಪ್ರಶ್ನೆ ಅದ ತಂಗಿ, ಬಹಳ ವರ್ಷ ಹಾಡಿದೆ ನಾನು.
ಏನ್ರಿ? ಹಾ ಹಾ
ಏನು ಚಿಂಚಲಿ ಒಳಗೆ ಬೀರಣ ಮುತ್ಯಾಗ ಅಕ್ಕ ಮಾಯ ಮೊದಲೇ ಬಿಲು ವಿದ್ಯೆ ಕೊಟ್ಟಳ, ಹೌದಲ್ಲ?
ಹಾ ಹಾ ಹೌದ
ಚಿಂಚಲಿ ಒಳಗ ಅಕ್ಕ ಮಾಯ ಬೀರ್ ಮುತ್ಯಾಗ ಮೊದಲೇ ಬಿಲ್ ವಿದ್ಯೆ ಕೊಡ್ಲಾಕಾಗಿ ಕ್ವಾಣೇಸೂರದ ಹಿತ್ತು ವಧ ಮಾಡ್ಲಕ್ಕ ಪಂಚಿಡಂಗಿ ವಾಯಿ ಗಂಗಾಳ ರೋಮಚೂರಿನಿ ಯಾಕೆ ಬೇಕಾಗಿತ್ತು?
ಹೌದ್ ರೋಮ್ ಚೂರಿ. ಹೌದು ಹೌದು ಹೌದು.
ಮೊದಲೇ ಬಿಲು ವಿದ್ಯೆ ಇತ್ತಲ್ಲ, ಅದು ಯಾಕೆ ಹೊಡಿಲಿಲ್ಲ ಅಂತ ಒಂದು ಪ್ರಶ್ನೆ ಮುಂದಿನ ಸಂಧಿಗೆ ನಮ್ಮ ತಂಗಿ ಹೇಳ್ತಾಳ.
ಹಾ ಹಾ ಹೌದು ಹೌದು.
ಇನ್ನ ನಮ್ಮ ತಮ್ಮಗಳು ನೋಡ್ಬೇಕು ನೀವು, ಯಾಲ್ ತಾಯಿ ಹೊಡಿಲಿಕ್ಕೆ ಅವ್ರದ್ದು ಒಬ್ಬರ ಮ್ಯಾಗ ನಿಂತು ಒಬ್ರು ಹೊಡಿತಿರು.
ಏನ್ರಿ? ಯಾವಾಗ್ರಿ?
ಆಗಾಳಿ
ಏ ನಾ ಮಕ್ಕೊಂಡಿದ್ದೇವ ಇಂದ.
ನಿಮ್ ಅನ್ಕೊಂಡಿದ್ ನಿನ ಕಾಣಿಸಲ್ಲ. ನಾ ಹತ್ತಿದ ಹೊಡಿತಾರ ಟೀಕ, ನಾ ಎಲ್ಲಿ ಮ್ಯಾಗ ಏರ ತಾಳಿನ ಅವಾಜ್ ಬ್ಯಾರೆ ಬರ್ತಾವನಂತ ನನಗನ್ಸಿತ್ತು.
ಮ್ಯಾಗ ಏರಿದೆ ಅನ್ರಿ ಛತ್ತಿನ ಮ್ಯಾಗ?
ಛತ್ತಿನ ಮ್ಯಾಗ ಏರಿಲ್ಲ, ಅದು ಮುಂದಿನ ಸಂಧಿಗೆ ಇರ್ತಾರ.
ಹ್ಞೂ ಹ್ಞೂ ಇಲ್ಲ ಅಳಿಗಾಡ್ತ ಹೋಗ್ ಮರ, ಮೊದಲು ತಲೆಗಿಲೆ ಬಿದ್ದಿತ್ತು.
ಯಾಕಂದ್ರ ಮ್ಯಾಗ ಎಲ್ಲ ತಾಳಿನ ಅವಾಜ್ ಬ್ಯಾರೆ ಬರ್ತಿತ್ತಂದ್ರ ಹೌದು ಹುಡುಗರು ಮಾಡ್ತಾರ ಅಂತ ಹೇಳಿ ನಾ ಹತ್ತಿದ. ಇದೇನು ಮಾಡ್ತೀರಲ್ ತಮ್ಮ, ಇದು ಶಿವಸ್ಥಾನದಂತ ಬ್ರಹ್ಮ ವೇದಿಕೆ ಅದ. ಇದಕ್ಕೆ ಜಗತ್ತದೊಳಗೊಂದು ಅಪಾರ ಕಿಮ್ಮತ್ತದ.
ಹೌದು ಹೌದು ಹೌದು.
ನೀವು ಏನಿದು ಮಾಡ್ತೀರಲ್ಲ, ಇದು ಸೇಮ್ ಸರ್ಕಸ್ದಾಗ ಕಡ್ಡಿ ಆಡ್ಸೋರಂಗ.
ಸರ್ಕಸ್ ಸರ್ಕಸ್ ಮೊನ್ನೆ ಬೆಳವಣಿಗೆಯಾಗಿ ಬಂದಿತ್ತು.
ಇದು ಮಾಡಬೇಡ್ರಿ ತಮ್ಮ. ಯಾಕಂದ್ರ ನಾ ಮೂರನೇ ತಿದ್ದಾಯ್ತು ಮುಂದೆ ಓದಿದ ಮಂಗನಿಂದ ಮಾನವ ಆಗ್ಯಾನಂತೇಳಿ ಇತಿಹಾಸದೊಳಗೆ ಮೂರನೇ ತಿಗೆ ಬಂದಿತ್ತು.
ಹಾ ಹಾ ಏನತ್ತ ಖರೆ ಅಂದ್ರಿ ಇದು ಮಾತ.
ಇತಿಹಾಸದೊಳಗಿನ ಮಾತು ಸತ್ಯದ.
ಹಾ ಹಾ
ಮಂಗನಿಂದ ಮಾನವ ಆಗೋದು ಅಟ್ಟೇ ಸತ್ಯದ.
ಹೌದು ಹೌದು
ಆದರೆ ಈ ಮಾನವನಲ್ಲಿ ಮಂಗ್ಯಾನ ಗುಣ ಹೋಗಿಲ್ಲ. ಇದೂನು ಅಟ್ಟೇ ಸತ್ಯದ, ಇದೂನು ಅಟ್ಟೇ ಸತ್ಯದ.
ಹೌದು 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 ಹೌದು.
ಯಾಕಂದ್ರ ನನಗ್ಯಾನ್ ನಿಮ್ ಯಾಕೆ ದ್ವೇಷ ಇಲ್ಲ, ಮತ್ತು ಇವ ರಾಹುಲ್ ಅಣ್ಣ ತೆಲಿಗಿಲಿ ಬಿಟ್ಟಾಗ ಹಿಂಗ್ಯಾಕೆ ಮಾತಾಡ್ತಾನ ನನಗಿಂದಿರಿ.
ಏ ಅವ್ರ ಅನ್ನೋದಲ್ರಿ.
ತಮ್ಮಗಳನ್ನು ಕಾಳಜಿಲಿ ನಿಮಗೆ ಹೇಳ್ತಾ.
ಹಾ
ಯಾಕಂದ್ರ ನಮ್ಮ ಕಾಕು ನಮ್ಮ ಕಾಕ ಮಗ ಕೇಳಿದ ಹರಕಿ ಹೋಗ್ಯದ, ಮುಂಜಾನೆ ಎದ್ದು ಬರ್ತದ ಅಂತೇಳಿ ಮಗನ ಮ್ಯಾಗ ಆಸೆ ಇಟ್ಟು ಮನಿ ಒಳಗ ಕೂತಿರ್ತಾರ.
ಮನ್ಯಾಗ ನೀವು ಕೈ
ನೀವು ಒಬ್ಬರ ಮ್ಯಾಗ ಒಬ್ಬರು ನಿಂತು ಎಲ್ಲಿ ಬಾರಿಸ್ಲಿಕ್ಕೆ ಹೋಗಿ ಬಿದ್ದು ಟಂಕ ಮಾಡ್ಕೊಂಡ್ರಿ ಅಂದ್ರ ನಿಮ್ಮ ಜೀವನ ಹಾಳಾಗ್ತದ ತಮ್ಮಗಳೇ. ಇದ್ರ ಬಿಟ್ಟು ಮತ್ತೊಂದೇನೂ ಇಲ್ಲ.
ಹೌದು ಹೌದು ಎತ್ತರ್ಲಿ ಮಾಡ್ರಿ ಮತ್ತ.
ನಿಮ್ಮ ಸೊಂಟ ಹೋಯ್ತಂದ್ರ ನಮ್ಮ ತಂಗಿ ಬೇಲೂರ್ದು ಇನ್ನೊಂದು ಯಾರು ತಂದ್ರು ಹಾರ್ಕಿ ಮಾಡ್ತಾರ ಕರೆ, ನಿಮ್ಮ ಹೋದ ಸೊಂಟ ಬರೋದಿಲ್ಲ, ನಿಮ್ಮ ಹೋದ ಸೊಂಟ ಬರೋದಿಲ್ಲ.
ನೀವು ಸ್ವಾಂತ ರಿಪೇರಿ ಆಗೋದು. ಹೌದು ಹೌದು ಹೌದು. ಎತ್ತರ್ಲಿ ಜಂಡು ಬಾಂಬ್ ಹಚ್ಚಿದ್ರು ಬರೋದಿಲ್ಲ.
ಯಾಕಂದ್ರ ಹನ್ನೆರಡು ದೇವ್ರಿಗೆ ಹರಕಿ ಹೊತ್ತು ತಾಯಿ ತಂದಿ ನಿಮಗ ಜೋಪಾನ ಮಾಡ್ಯಾರಪ್ಪ, ಅದರ ಅರಿವು ನಿಮಗಿರ್ಲಿ.
ಹೌದು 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 ಹೌದು.
ಅದಕ್ಕೆ ಇರ್ಲಿ, ಭಾಳ ನಿಮಗ ತಪ್ಪು ಹೇಳಟ್ಟು ನಾವ್ಯಾ ನಿನಾಟ್ಟು.
ಶಾಣ್ಯರಲ್ಲ.
ಹಾ, ಅದಕ್ಕ ಪುಣ್ಯಾತ್ಮರೇ, ಅಜ್ಞಾನಕ್ಕೆ ಒಳಗಾಗುವುದಕ್ಕಾಗಿ ಜಗತ್ತಿನೊಳಗ ಎಂಥ ಕಷ್ಟಕ್ಕೆ ಒಳಗೀಡಾದನಂತ ಒಬ್ಬ ಸಣ್ಣ ಮಗುವಿನ ಕತಿ ಹೇಳಿ ನಮ್ಮ ತಂಗಿಗೆ ಪಾಳಿ ಹೋಗ್ತದ.
ಹೌದು.
ನಮ್ಮ ತಾಯಿ ಬಳಗದವ್ರು ನೀವು ಒಂದ್ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ಎಚ್ಚರಿದ್ದವ್ರು ಕೇಳ್ರಿ, ಮನ್ಕೊಂಡವ್ರು ಎದ್ದು ಕೇಳ್ರಿ.
ಹಾ ಹಾ ಇಲ್ಲ ಅಲ್ಲೇ ಮಕ್ಕೊಂಡಾರ ಖರೆ, ಅಲ್ಲೇ ಕೇಳತ್ತಾರ ಅವರು.
ಕೇಳ್ರಿ, ಯಾಕೆ ಹೇಳ್ತೀನಿ ಕೇಳ್ರಿ.
ಹಾ ಹಾ ಹಾ
ಬೆಂಗಳೂರಿನೊಳಗ ಅಲಸೂರು ಕ್ರಾಸ್ ಮ್ಯಾಗ ಸೋಮೇಶ್ವರ ಗುಡಿ ಬರ್ತದ.
ಹೌದು ಹೌದು
ಆ ಸೋಮೇಶ್ವರ ಗುಡಿ ಬಲ್ಲಿ ಒಂದು ಸಣ್ಣ ಮನಿ. ಆ ಮನಿಯೊಳಗ ರಾಮು ಅನ್ನಂತ ಒಬ್ಬ ವ್ಯಕ್ತಿ ಹುಟ್ಟಿದ ಎರಡೇ ವರ್ಷನೊಳಗ ಅಪ್ಪಗ ಕಳ್ಕೊಂಡಿದ.
ಹೌದು ಹೌದು
ತಾಯಿ ಮಾತ್ರ ರಾಮುವಿಗಿದ್ದಳು.
ಹೌದು ಹೌದು.
ತಾಯಿಗೆ ಚಿಂತಿತ್ತು, ನನ್ನ ಮಗ ಸಣ್ಣ ವಯಸ್ಸಿನಾಗ ಅಪ್ಪ ಕಳ್ಕೊಂಡದ, ಈ ಮಗನಿಗೆ ಅಪ್ಪನನ್ನು ಚಿಂತೆ ಕಾಡಬಾರ್ದು, ಮಂದಿ ಮನಿ ಮುಸುರಿಯರಿ ತೊಳೆದು ನಾ ಈ ಮಗುವಿಗೆ ಬೆಳೆಸಿ ಜಗತ್ತದೊಳಗೊಂದು ಉನ್ನತ ಮಟ್ಟಕ್ಕೆ ಬೆಳೆಸಬೇಕನ್ನೋ ವಿಚಾರ ತಾಯಿ ಬಲ್ಲಿತ್ತು.
ಹಾ ಹಾ ಹೌದು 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 ಹೌದು.
ಅವಾಗ ತಾಯಿ ಪ್ರತಿನಿತ್ಯ ಏನ್ ಮಾಡ್ತಿದ್ರು?
ಹಾ
ಮಂದಿ ಮನಿ ಮುಸುರಿ ತೊಳಿತು ತೊಳಿತ ಮಗುವಿಗೆ ಶಿಕ್ಷಣ ಕೊಡ್ಲಾಗ್ತಳು.
ಹೌದು ಹೌದು.
ಮಗನಿಗೆ ಮನೆ ಮುಸುರಿ ತೊಳೆದಾದ್ರು ಒಂದು ಲಕ್ಷ ಬಿಲ್ ಇದ್ದಿರ್ತಕ್ಕಂಥ ಕಾನ್ವೆಂಟ್ ಸಾಲಿಗೆ ಹಾಕಿಳು.
ಹಾ ಹಾ.
ಒಂದು ದಿನ ಮಗ ಬುತ್ತಿ ಮರ್ತು ಸಾಲಿಗೆ ಹೋಯ್ತು.
ಹೌದ್ ಹೌದ್.
ತಾಯಿಗೆ ಚಿಂತೆ ಹತ್ತು, ನನ್ನ ಮಗ ಪ್ರತಿನಿತ್ಯ ಊಟದ ಬುತ್ತಿ ಒಯ್ತಿತ್ತು, ಇವತ್ತು ತಿಳಿದರೆ ಅಲ್ಲಿ ತಿಳಿಲಾರ್ದೆ ಅಲ್ಲಿ ಬುತ್ತಿ ಮರೆತು ಹೋಗ್ಯದಂದ್ರ ನನ್ನ ಮಗ ಮಧ್ಯಾಹ್ನದಾಗ ಏನು ತಿಂದಿತ್ತು, ಏನು ಉಂಡಿತ್ತು.
ಹೌದ್.
ಈಗ ನೀವು ಹೋಗಿ ಮಗನಿಗೆ ಬುತ್ತಿ ಕೊಡ್ಬೇಕಂತೇಳಿ ತಾಯಿ ಮನೆಯೊಳಗೆ ಬುತ್ತಿ ತಗೊಂಡು ಆತುರದಿಂದ ಓಡುತ್ತ ಓಡುತ್ತ ಸಾಲಿಗೆ ಹೋದಳು.
ಹಾ.
ಎಲ್ಲಾದ ನನ್ನ ಮಗ, ಎಲ್ಲಾದ ನನ್ನ ಮಗ ಅಂತೇಳಿ ಸಾಲಿ ಒಳಗೆ ಹುಡುಕ್ಯಾಡಿ ನೋಡ್ತಾಳ. ಆ ಮಗುವಿನ ಕ್ಲಾಸಿನೊಳಗೆ ಹೋಗಿ ಇಲ್ಲಾದ ನನ್ನ ಮಗ, ಇಲ್ಲಾದ ನನ್ನ ಮಗ ಅಂತೇಳಿ ಒಯ್ದು ಬುತ್ತಿ ಕೊಡ್ಲಾತ್ತಳು. ನೋಡ್ರಿ ಪುಣ್ಯಾತ್ಮರಿಗೆ, ಹುಟ್ಟ ತಾಯಿಗೆ ಒಂದು ಸ್ವಲ್ಪ ಒಂದು ಕಣ್ಣು ಇರ್ಲಿಲ್ಲ, ತಾಯಿ ಕುರುಪಿದಳು, ನೋಡ್ಲಾಕ ಸುಂದರಿ ಇದ್ದಿತ್ತಿಲ್ಲ.
ಹೌದು.
ಆ ಮಗುವಿಗೆ ಬುತ್ತಿ ಕೊಡೋ ಮುಂದ ಆ ಮಗುವಿನ ದೋಸ್ತರು ಮತ್ತು ಆ ಶಿಕ್ಷಕರು, ಏ ರಾಮುವಿನ ತಾಯಿ ಕೊಡ್ಡಾಳ, ಏ ರಾಮುವಿನ ತಾಯಿ ಕುರುಪಾಳ, ಏ ರಾಮುವಿನ ತಾಯಿ ಅಸುಂದರಿ ಆಳೋ ಅಂತೇಳಿ ನಿಂದೆದ ಮಾತು ಮಾತಾಡ್ಲತ್ತ.
ಹೌದ್ ಹೌದ್.
ರಾಮುವಿನ ತೆರಿ ಒಳಗ ಚಿಂತಿ ಒಂದೇ, ನನ್ನ ತಾಯಿದಿಂದ ನಾ ಅಪಮಾನ ಕೀಳಾದಲ್ಲ, ನಮ್ಮವ್ವ ಇವತ್ತು ಸಾಲಿಗೆ ಬಂದು ನನ್ನ ಅಬ್ರು ಕಳೆದಳಲ್ಲ.
ಹಾ ಹಾ. ಹೌದ್.
ಒಂದು ಅಜ್ಞಾನ ಗುಣ ರಾಮುವಿನ ತಲೆ ಒಳಗೆ ಬಂತು.
ಹಾ ಹಾ.
ಹೌದಲ್ಲ?
ಹೌದ್.
ಅಜ್ಞಾನ ಗುಣ ಬಂದ ಕಾಲಕ್ಕೆ ಮನೆಗೆ ಬರ್ತಾನ, ತಾಯಿ ಸಂಗಟ ಮಾತು ಬಂದ್ ಮಾಡ್ದ.
ಮನಿಗೆ ಬರೋಣ.
ತಾಯಿ ಇದ್ದು ಕೋಲಿ ಒಳಗೆ ಹೋಗಲಿಲ್ಲ, ತನ್ನದೇ ಆದ ಒಂದು ಕೋಲಿ ಒಳಗ ಅಭ್ಯಾಸ ಮಾಡುದು, ಉಳುದು ತಿನ್ನುದು, ತಾಯಿ ಸುಳಿವೆ ಹಾಯಿಸ್ಲಿಲ್ಲ.
ಹೌದ್.
ಬೆಳೆದು ಉನ್ನತ ಮಟ್ಟಕ್ಕ ದೊಡ್ಡ ಅಧಿಕಾರಿಯಾಗಿ ದಿಲ್ಲಿಗೆ ನೌಕರಿ ಬಂತು. ದಿಲ್ಲಿಗೆ ಹೋದ.
ಹೌದ್.
ದಿಲ್ಲಿಗೆ ಹೋಗಿ ಒಂದು ಎರಡು ವರ್ಷದ ನಾ ನೌಕರಿ ಮಾಡಿ ಮುಂದ ಮಡದಿ ಅನ್ನಂತ ಅಲ್ಲಿದೆ ಒಂದು ಹೆಣ್ಣು ಮಗಳಿಗೆ ಪ್ರೀತಿ ಮಾಡಿ, ಮಾಯಾ ಅನ್ನೋದು ಬಹಳ ಕೆಟ್ಟದ್ರಿ ಪುಣ್ಯಾತ್ಮರಿ.
ಹೌದ್ ಹೌದು.
ಆ ಹೆಣ್ಣಿನ ಜಾಲದೊಳಗೆ ಬಿದ್ದು ಪ್ರೀತಿ ಪ್ರೇಮ ಅಂತ ಮಾಡಿ ಅಲ್ಲೇ ಮದುವೆ ಮಾಡಿಕೊಂಡು ಮಕ್ಕಳು ಹಡೋ ಪ್ರಪಂಚ ಮಾಡ್ಲತ್ತ.
ಹೌದ್ ಹೌದ್.
ತಾಯಿ ಬೆಂಗಳೂರದೊಳಗದಾಳ, ತಾಯಿಗೂ ಸುದ್ದಿ ಬತ್ತು, ಮಗ ದಿಲ್ಲಿ ಒಳಗ ನೌಕರಿ ಆಗ್ಯದ, ಮಗ ಮಕ್ಕಳು ಮೊಮ್ಮಕ್ಕಳು ಕಂಡದ, ಆನಂದದಿಂದ ಮಗ ಆದ ಮಗನ ಮಾರಿಯರು ಒಮ್ಮೆ ನೋಡ್ಬೇಕಂತೇಳಿ ಬೆಂಗಳೂರದೊಳಗೆ ತಾಯಿಗೆ ವಿಚಾರ ಬಂತು.
ಹೌದ್ ಹೌದು. ಎಲ್ಲಿ ಹೋದಳು ತಾಯಿ?
ಎಂದೂ ಬೆಂಗಳೂರು ಬಸ್ ಸ್ಟ್ಯಾಂಡ್ ನೋಡ್ಲಾರ್ದಕ್ಕಿ ದಿಲ್ಲಿ ತನ ಕೂಸಿನ ಪತ್ತ ಹುಡುಕುತ್ತ ಹುಡುಕುತ್ತ ಬೆಂಗಳೂರು ಬಿಟ್ಟು ದಿಲ್ಲಿಗೆ ಬಂದಳು.
ಹಾ.
ಎಲ್ಲಾದ ನನ್ನ ಮಗ, ಎಲ್ಲಾದ ನನ್ನ ಮಗ ಅಂತೇಳಿ ಹುಡುಕುತ್ತ ಹುಡುಕುತ್ತ ಸಾವಿರಾರು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಗುವಿನ ಮನಿ ಪತ್ತ ತೆಗೆದಳು.
ಹೌದ್ ಹೌದ್ ಹೌದ್.
ಮಗನ ಮನಿಗೆ ಹೋಗಿ ಟಕ್ ಟಕ್ ಅಂತೇಳಿ ಬಾಗ್ಲ ಬಿಡಿತಾಳ.
ಹಾ ಹಾ.
ಬಾಗ್ಲ ತೆಗೆದು ಮಗ ನೋಡ್ತಾನ, ತಾಯಿ ಮನಿ ಬಾಗಿಲಿಗೆ ಬಂದಾಳ, ತಾಯಿ ಮನಿ ಬಾಗಿಲಿಗೆ ಬಂದಾಳ.
ಹೌದ್.
ಮನಸ್ಸಿನೊಳಗೆ ಹೌಸಾಗ್ಯದ, ನಮ್ಮವ್ವ ಮನಿ ಬಾಗಿಲಿಗೆ ಬಂದಾಳತ್ತ ಆತುರದಿಂದ ಅಪ್ಕೋಬೇಕತ್ತನ. ಇನ್ನೊಂದು ಕಡೆ ಅಜ್ಞಾನ ಅನ್ನೋದು ಬಡ್ಕೊಂಡದ. ಒಂದು ವೇಳೆ ನಾ ತಾಯಿಗೆ ಖೂನ ಹಿಡಿದು ಮನಿ ಒಳಗೆ ತಗೊಂಡಂದ್ರ ನಾ ಮತ್ತ ಅಪಮಾನಕ್ಕೀಡಾತ.
ಹೌದ್ ಹೌದು.
ಹೊಳ್ಳಿ ನಮ್ಮವ್ವ ದಿಲ್ಲಿ ಒಳಗೆ ನಿತ್ತಂದ್ರ ಅವಾಗ ಮಾಡುದು ಈಗೂ ಅದೇ ಮಾಡ್ಬೇಕಾಗ್ತದ.
ಹೌದ್ ಹೌದು.
ನಮ್ಮವ್ಗು ಗುರುತು ಹಿಡ್ಲಾರ್ದಂಗ ಮಾಡುದಂತೇಳಿ ನೀ ಯಾರು ನನಗೆ ಗೊತ್ತಿಲ್ಲ ಅಂತೇಳಿ ಟಪ್ಪನಿ ಬಾಗಿಲ ಹೊಡ್ಕೊಂಡ.
ಹೌದು ಹೌದು.
ಹಡದ ಕಳ್ರಿ, ಕೂನ್ ಇಡ್ಲಾರ್ದೆ ಇದ್ದಿತ್ತು.
ಹಾ ಹಾ.
ದುಃಖ ಮಾಡ್ತಾಳ, ಏನೋ ಪೂರ್ವ ಜನ್ಮದ ಪುಣ್ಯನೋ, ನಾ ಏನು ಪಾಪ ಮಾಡಿನೋ ಭಗವಂತ, ಮಗ ಮನಿತನ ಬಂದ್ರ ಕೂನ್ ಹಿಡಿಯಲಾಗ್ಯಾನ, ನನ್ನ ಹಣಿ ಬರೀ ಹಿಂಗೆ ಅಂತೇಳಿ ಬೆಂಗಳೂರಿಗೆ ಬಂದಳು ತಾಯಿ.
ಹಳ್ಳಿ
ಅವಾಗ ಮುಂದ ಎರಡು ತಿಂಗಳ ನಂತರ ರಾಮುವಿಗೆ ಟ್ರೈನಿಂಗ್ ಸಲುವಾಗಿ ಎಲ್ಲಿ ಬರ್ಬೇಕಾಯ್ತು?
ಬೆಂಗಳೂರಿಗೆ ಬರ್ಬೇಕಾಯ್ತು.
ಬೆಂಗಳೂರಿಗೆ ಬರ್ಬೇಕಾಯ್ತು.
ಹೌದು ಹೌದು.
ಎಂಟು ದಿವಸ ಟ್ರೈನಿಂಗ್ ಮುಗಿಸ್ಕೊಂಡ ಮಗುವಿಗೆ ಜ್ಞಾನ ಪಡೀಬೇಕಾಗಿತ್ತು.
ಹಾ ಹಾ.
ಅಜ್ಞಾನದ ಅಳದು ಹೋಗಿತ್ತು. ಜ್ಞಾನದ ಹೆಜ್ಜೆ ಒಳಗೆ ಹೆಜ್ಜೆ ಇಡ್ಲಾತಿದ.
ಹೌದು ಹೌದು.
ನಮ್ಮವನ ಮಾರಿಯರಿ ಒಮ್ಮೆ ನೋಡ್ಬೇಕಂತೇಳಿ ವಿಚಾರ ಬತ್ತ ನೋಡಿ.
ಹೌದು ಹೌದು. ಎಲ್ಲಿ ಬಂದ?
ಎಲ್ಲಿ ಅಲಸೂರು ಕ್ರಾಸ್ನಾಗ ಸೋಮೇಶ್ವರ ಮನಿ ಮುಂದ, ಸೋಮೇಶ್ವರ ಗುಡಿ ಮುಂದ ಮನಿ ಇತ್ತು. ಮನಿ ಒಳಗೆ ಬಂದು ಎಲ್ಲಿ ಆಳ ನನ್ನ ತಾಯಿ, ಎಲ್ಲಿ ಆಳ ನನ್ನ ತಾಯಿ ಅಂತೇಳಿ ಮನಿ ಒಳಗೆ ಹೆಜ್ಜೆ ಇಡ್ತಿದ್ದ.
ಹೌದ್
ಮನಿ ಮಾತ್ರ ಇತ್ತು, ಮನಿ ಒಳಗೆ ಕತ್ತಲಿ ಬಿದ್ದಿತ್ತು. ಒಳಗೆ ಹೋಗಿ ನೋಡ್ಲಕ್ಕಾಗಿ ತಾಯಿ ಇರ್ಲಿಲ್ಲ, ತಾಯಿ ಇರ್ಲಿಲ್ಲ.
ಹೌದು ಹೌದು ಹೌದು.
ತಾಯಿ ತಾಯಿ ಅಂತೇಳಿ ದುಃಖ ಮಾಡ್ಲತ್ತ. ಅವಾಗ ಸುತ್ತಮುತ್ತಲಿನ ಜನ ಬರ್ತಾರೆ, ಏ ನಿನ್ನ ತಾಯಿ ನೀ ಬರ್ತಿ ಅನ್ನೋ ವಿಶ್ವಾಸದೊಳಗ ಮಗ ರಾಮೋ ಮಗ ರಾಮೋ ಅಂತೇಳಿ ತಿಂಗಳ ಬಾಯಿ ಒಳಗ ನೀರಿಲ್ದೆ ನಿನ್ನ ನಾಮ ನುಡಿದು ನಿನ್ನ ತಾಯಿ ಪ್ರಾಣ ಬಿಟ್ಲು, ನಿನ್ನ ತಾಯಿ ಪ್ರಾಣ ಬಿಟ್ಲು ಅಂತ.
ಪ್ರಾಣ. ಹೌದು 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 ಹೌದು.
ಅವಾಗ ಸಿಡ್ಲು ಹೊಡೆದಂಗಾಯ್ತು.
ಹಾ ಹಾ.
ಮರಳಿ ಬಾ ತಾಯಿ, ಮರಳಿ ಬಾ ತಾಯಿ, ಮರಳಿ ಬಾ ತಾಯಿ ಅಂತೇಳಿ ಚೀರಾಡ್ಲತ್ತ.
ಹೌದ್.
ಇದ್ದಾಗ ಕಡೆಗೆಣಿಸಿ ಸತ್ತಾಗ ಹತ್ತಾರೆ ಮತ್ತೆ ಬರುವರೆ ಹತ್ತವರು.
ಹಾ ಹಾ.
ಹುಚ್ಚ ಇದ್ದಾತ ಮುಂದ ನಿನ್ನ ಮನಿ ಬಾಗಿಲಿಗೆ ಬಿದ್ರೆ ಅಜ್ಞಾನದಿಂದ ನನ್ನ ತಾಯೆಲ್ಲ ತೇಳಿ ಕೊಟ್ಟು ಕಳಿಸಿದಿ.
ಹಳ್ಳಿ.
ಸತ್ತ ಮ್ಯಾಗ ಜ್ಞಾನ ಮೋಕ್ಷ ಆಗಿ ಮರಳಿ ತಾಯಿ ಬಾ ತಾಯಿ ಬಾ ಅಂದ್ರೆ ಬಂದಾಳ.
ಹಾ ಹಾ.
ಹೊಟ್ಟೆ ಬರ್ಲಾಕ ಸಾಧ್ಯ ಇಲ್ಲ.
ಹೌದು ಹೌದು.
ದುಃಖ ಮಾಡ್ಕೋತ ಮನಿ ಬಿಟ್ಟು ಹೋಗಬೇಕತ್ತಿದ್ದ. ತಾಯಿ ಒಂದು ಪತ್ರ ಬರೆದಳು.
ಏನು ಬರ್ದಲ್ರಿ ಪತ್ರ?
ಏನರಿ ಬರದಾಳ ಅಂತೇಳಿ ತೆಗೆದು ನೋಡ್ತಿಳು.
ಹಾ ಹಾ.
ತಾಯಿ ಬರದಾಳ ಪತ್ರದೊಳಗೆ ನೋಡ್ರಿ ಪುಣ್ಯಾತ್ಮರಿ, ತಾಯಿ ಕಳ್ಳ, ತಾಯಿ ತ್ಯಾಗ ಹೆಂಗದ.
ಹಾ ಹಾ. ಹೆಂಗ?
ಏ ಮಗ ರಾಮು, ಹುಟ್ಟಿದ ಎರಡೇ ವರ್ಷದೊಳಗ ಅಲಸೂರು ಕ್ರಾಸ್ ಮ್ಯಾಗ ಆಕ್ಸಿಡೆಂಟ್ ಆಯ್ತು, ನಿಂದಿಂದ ಒಂದು ಸತ್ಯ ಮುಚ್ಚಿಟ್ಟಿದ, ಅದು ಹೇಳಬಾರ್ದಂದಿದ.
ಹೌದು ಹೌದು.
ಆದ್ರೆ ಸಾಯಿ ಯಾಳಿ ಬಂದವ ಮಗನ, ನಿನಗೆ ಹೇಳೇ ಸಾಯ್ತೀನೋ ಕಂದ, ನಿನಗೆ ಹೇಳೇ ಸಾಯ್ತೀನಂತ ಹೇಳಿ ಪತ್ರದೊಳಗೆ ಬರೆದಳು.
ಹೇಳ್ಬೇಕಾಗ್ಯದ. ಆ ಪತ್ರ. ಹೌದು ಹೌದು.
ಎರಡು ವರ್ಷದೊಳಗೆ ಇದ್ದತ್ತು ಮುಂದ ಅಲಸೂರು ಕ್ರಾಸಿನ ಮ್ಯಾಗ ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟ್ನೊಳಗ ನಿನ್ನಪ್ಪ ತೀರಿ ಹೋದ, ನಿಂದೊಂದು ಕಣ್ಣು ಹೋಗಿತ್ತ ಕಂದ, ನಿಂದೊಂದು ಕಣ್ಣು ಹೋಗಿತ್ತು.
ಹೌದು ಹೌದು.
ದವಾಖಾನಿಗೆ ಒಯ್ದೆವು, ನಿನ್ನ ಕಣ್ಣಿನ ಆಪರೇಷನ್ಕ್ಕಾಗಿ ಲಕ್ಷ ಲಕ್ಷ ರೂಪಾಯಿ ರೊಕ್ಕ ಬೇಡಿದ್ರು.
ಹಾ ಹಾ.
ನಿಮ್ಮಪ್ಪ ಗಳಿಸಿದ ನಾಲ್ಕೈದು ಎಕರೆ ಹೊಲ ಮಾಡಿ ಇದ್ದಿರ್ತಕ್ಕಂಥ ಬಂಗಾರ ಬೆಳ್ಳಿ ಮಾರಿ ರೊಕ್ಕಗಳ ಮಾಡಿ ನಿನ್ನ ಕಣ್ಣಿನ ಆಪರೇಷನ್ಕ್ಕೆ ಸಜ್ಜು ಮಾಡಿದೆವು ಕಂದ. ಆದ್ರೆ ನಿನಗೆ ಕಣ್ಣು ಕೊಡೋರು ಯಾರೋ ದಾದಿರ್ಲಿಲ್ಲ, ನಿನಗೆ ಕಣ್ಣು ಕೊಡೋರು ಯಾರೋ ದಾದಿರ್ಲಿಲ್ಲ.
ಹೌದು ಹೌದು.
ನಂದು ವಯಸ್ಸಾಗ್ಯದ, ನನ್ನ ಮಗ ಇನ್ನೂ ಬಾಳಿ ಬೆಳಗಬೇಕಾಗ್ಯದ, ನನ್ನ ಮಗ ಜಗತ್ತು ನೋಡ್ಬೇಕಾಗ್ಯದ ಅಂತೇಳಿ ನನ್ನೊಂದು ಕಣ್ಣು ನಿನಗೆ ದಾನ ಮಾಡ್ದು ಕಂದ, ನಂದೊಂದು ಕಣ್ಣು ನಿನಗೆ ದಾನ ಮಾಡು.
ಹಾ ಹಾ. ಜಗನು. ಹೌದು ಹೌದು ಹೌದು.
ಅವಾಗ ಮಗುವಿಗೆ ಸಿಡ್ಲ ಹೊಡೆದಂಗಾಗಿ ಕಣ್ಣಾನ ನೀರ ಧಾರಂಕಾರ ಹರಿಲಿತ್ತು. ಏ ತಾಯಿ, ಎಂಥ ಪಾಪ ಮಾಡ್ದೇವ, ಎಂಥ ಪಾಪ ಮಾಡ್ದೇವ ಅಂತೇಳಿ ಅಳ್ಳಾತ ಮುಂದೆ ತಾಯಿ ಪತ್ರ ಬರ್ದಾಳ.
ಏನತ್ತ?
ಏ ಮಗ, ಇದೆಲ್ಲ ಓದಿ ನಿನ್ನ ಕಣ್ಣಾಗ ನೀರು ಬರ್ತದೋ ಕಂದ, ಆದ್ರೆ ಕಣ್ಣಾಗ ನೀರು ತೆಗಿಬೇಡ ಕಂದ, ಕಣ್ಣಾಗ ನೀರು ತೆಗಿಬೇಡ.
ಹಾ ಹಾ. ಹೌದು ಹೌದು.
ನಿನ್ನ ತಾಯಿ ತೀರಿ ಹೋಗ್ಯಾಳಂತೇಳಿ ದುಃಖ ಮಾಡಬೇಡ ಕಂದ.
ಹಾ ಹಾ.
ನಿನ್ನ ತಾಯಿ ತೀರಿ ಹೋದರು ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದೋ ಕಂದ, ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದ.
ಹೌದು ಹೌದು ಹೌದು.
ನಿನ್ನ ಕಣ್ಣಿನೊಳಗ ನೀರು ಬಂದ್ರ ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗ ಕಂದ, ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗ ಅಂತ ಹೇಳಿದ್ರು.
ಹೌದು
ಇದನ್ನೆಲ್ಲ ಓದಿದ ರಾಮು ದುಃಖ ಸಹನಾಗಲಾರ ಬಟ್ಟೆಕ್ಕ ಹೃದಯಘಾತದಿಂದ ತೀರಿ ಹೋದ. ಆತ್ಮೀಯ ಬಂಧುಗಳೇ, ಹೃದಯಘಾತದಿಂದ ತೀರಿ ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ.
ಹೌದು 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 ಹೌದು.
ನಿಜ ಜೀವನದೊಳಗೆ ಹುಟ್ಟಿ ಬಂದ ಬಳಿಕ ನಮಗೂ ನಿಮಗೂ ಕೂಡ ತಾಯಿ ತಂದೆ ಏನಂತವ್ರು ಅದಾರ.
ಹಾ ಹಾ. ಹೌದು ಹೌದು.
ನಾವು ಏನರೇ ಅದನ್ನ ಮರೆತು ರಾಮುವಿನಂಗ ನಡೆದೇವಂದ್ರ ಹೆಂಗ ಮುಂದೊಂದು ದಿನ ಅವನಿಗೆ ಜ್ಞಾನ ಉದಯ ಆಯ್ತು, ಆದ್ರೆ ಸಮಯ ಮಿಂಚಿ ಹೋಗಿತ್ತು.
ಹಂಗ. ಹೌದು ಹೌದು.
ಹೆಂಗ ತಾಯಿಗೆ ಕಳ್ಕೊಂಡು ಏನೂ ದುಃಖ ಸಹನಾಲಾರ ಬಟ್ಟೆಕ ತ್ಯಾಗ ಮಾಡದ ದೇಹ ಬಿಟ್ಟ.
ಹೌದು ಹೌದು.
ನಾವು ನೀವು ಕೂಡ ರಾಮುವಿನಂಗಾಗೋದು ಬೇಡ.
ಹಾ ಹಾ.
ಮನೆಯೊಳಗೆ ನಮ್ಮವ್ವ ಅಪ್ಪ ಒಂದು ತಿಳಿದರಲ್ಲಿ ತಿಳಿಲಾರ್ದೆ ಮಾತಾಡಿದ್ರ, ನಮ್ಮಪ್ಪ ತಿಳಿಲಾರ್ದೆ ಮಾತಾಡ್ಯಾನ, ನಮ್ಮವ್ವ ತಿಳಿಲಾರ್ದೆ ಮಾತಾಡ್ಯಾಳ ಅಂತ ಹೇಳಿ ಆ ಅದನ್ನು ವಿಚಾರ ಬಿಟ್ಟು ನೀವು ತಾಯಿ ತಂದೆ ಆಲನ ಪಾಲನ ಮಾಡಿದ್ರಂದ್ರ ನಿಜಕ್ಕೂ ನೀವು ತಾಯಿ ಮಕ್ಕಳು ತಿಳಿ ಸಭಾದಕ್ಕೆ ಎತ್ತೇತನ.
ಹೌದು ಹೌದು. ಹೌದು ಹೌದು. ಹೌದು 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 ಹೌದು.
ಅದನ್ನು ಮರೆತು ಎಲ್ಲರೇ ನೀವು ನಮ್ಮವ್ವ ಬೈದಾಳ ನಮ್ಮಪ್ಪ ಬೈದಾನ ಅಂತೇಳಿ ನೀವು ಹೊಳ್ಳೆ ಮಾತಾಡೋದಂದ್ರ ಅದು ಹಡದ ಕಳ್ಳಿ ಇರ್ತದ.
ಅಜ್ಞಾನಕ್ಕೆ ಬಿದ್ದು. ಹೌದು ಹೌದು ಹೌದು.
ಅದಕ್ಕೆ ಜೀವ ಚೂರತ್ತದ. ಹೊಳ್ಳಿ ಮಾತಾಡಿದ ಮಗ ಅವ ತಾಯಿ ಮಗ ಅಲ್ಲ, ಅವ ನಾಯಿ ಮಗ ಅಂತೇಳಿ ಸಭಾದಕ್ಕೆ ಎತ್ತಿ ಹೇಳ್ತಾನೆ ಆತ್ಮೀಯ.
ಹೌದು ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳೇನು ಮಾತಾಡಲಾರ್ದೆ ತಮ್ಯಾರಿಗೂ ವಜ್ಜಾಗಲಾರ್ದೆ ಜಗತ್ತದೊಳಗ ಜ್ಞಾನ ಇದ್ದರೆ ಮುಕ್ತಿ ಅದ.
ಹಾ ಹಾ. ಹೌದು. ಹಾ ಹಾ.
ಅಜ್ಞಾನದಿಂದ ತನ್ನ ತಾಯಿ ಕಳ್ಕೊಂಡು ಜಗತ್ತದೊಳಗೆ ದೇಹ ಬಿಟ್ಟ ಸಣ್ಣ ಮಗ ರಾಮು.
ಹೌದು ಹೌದು.
ಒಂದೇ ಒಂದು ಜ್ಞಾನ ಇತ್ತಂದ್ರ ತಾಯಿ ಪ್ರೀತಿ ಕಾಣುತ್ತಿದ್ದ ಮಗ ರಾಮು.
ಹಾ ಹಾ.
ಅದಕ್ಕೆ ಜ್ಞಾನದಿಂದೇ ಮುಕ್ತಿ ಅದ. ಜಗತ್ತದೊಳಗ ಜ್ಞಾನ ಇದ್ದರೆ ಮೋಕ್ಷದ. ಯಾಕಪ್ಪ ಅಂದ್ರ ನನ್ನ ಮಧುವಣ್ಣ ಮುತ್ತೆಯವರು ಒಂದು ಮಾತು ಹೇಳ್ತಿದ್ರು, ಅಪುತ್ರ ಸಂಗತಿ ನಾತಿ ಸ್ವರ್ಗ ಸೇವೆ ಚಿನೇವಚ ಸಪುತ್ರ ಮುಖದೃಷ್ಟಂ ಅಂತ ಹೇಳಿ ಹೇಳ್ತಿದ್ರು.
ಯಾಕ್ರಿ? ಏನತ್ತ? ಹಾ ಹಾ ಹಿಂಗಂದ್ರೆ ಏನ್ರಿ ಸರ?
ನೋಡು, ಮದುವೆ ಆಗ್ಯದ, ಪ್ರಪಂಚ ಶುದ್ಧ ನಡೆದದಂತ ಹೇಳಿ ನೀ ತಿಳ್ಕೊಂಡಿದಿ.
ಹೌದು ಹೌದು.
ಆದರೆ ಇದಕ್ಕೆ ಮುಂದೆ ಮಕ್ಕಳು ಬೇಕಾಗ್ತದೆ.
ಏ ಬೇಕಲ್ರಿ ಮಕ್ಕಳು.
ಮಕ್ಕಳು ಹುಟ್ಟಿ ಬಂದ ಬಳಕ ಅದು ನಿನಗ ನೋಡ್ತಾವಿಲ್ಲ, ಇದನ್ನು ಬೇಕಾಗ್ತದೆ.
ಏ ಎಲ್ಲ ವಿಚಾರ ಮಾಡೇಬೇಕಲ್ಲ.
ಯಾಕಂದ್ರ ಮಕ್ಕಳು ಇರ್ಲಾರ್ದವ್ರ ಮನಿ ಲೆಕ್ಕದಾಗಿರ್ಲ, ಮಕ್ಕಳು ಇರ್ಲಾರ್ದವ್ರಿಗೆ ಸ್ವರ್ಗದಾಗ ಸಹಿತ ಜಾಗಿಲ್ಲ ಅಂತೇಳಿ ಮದಗೊಂಡ ಮುತ್ತೆಯವ್ರು ಹೇಳ್ತಿದ್ರು.
ಯಾಕ್ರಿ? ನಿಮಗೊಂದು ಮಾತು ಕೇಳ್ತನ ಇಲ್ಲಿ.
ಏನು?
ಮದಗೊಂಡು ಮುತ್ತೆ ಹೇಳ್ಯಾರತ್ ನೀವ್ ಹೇಳ್ತೀರಿ,
ಹಾ
ಮಕ್ಕಳಿಲ್ಲ ಅವ್ರ ಅವ್ರ ಮನಿ ಲೆಕ್ಕದಾಗಿಲ್ಲ ಅಂತ ಹೇಳ್ತೀರಿ.
ಹಾ
ಆದ್ರೆ ಮದಗೊಂಡ ಮುತ್ತೆ ಎಷ್ಟು ಮಂದಿ ಮಕ್ಕಳದಾರ ಸ್ವರ್ಗದಾಗ ಜಾಗ ಇಲ್ಲ ಮಕ್ಕಳಿಲ್ಲಾರ್ದವ್ರಿಗೆ ನೀವ್ ಹೇಳ್ತೀರಿ.
ಹಾ ಹಾ
ಅವ್ರಿಗೆ ಎಸ್ ಮಂದಿ ಮಕ್ಕಳದಾರ ನಮಗ್ ಸಂಶಯ ಬಂದವ್ರಿ ಮಸ್ತರ.
ಅಂದ್ರೆ ನಿಂದೆ ಅನ್ಚಿಂತಿ ಮಕ್ಕಳು ಇರ್ಲಾರ್ದವ್ರಿಗೆ ಮೋಕ್ಷ ಇಲ್ಲ, ಸ್ವರ್ಗದಾಗ ಜಾಗಿಲ್ಲ. ಮದಗೋಡು ಮುತ್ತೆ ಅವ್ರು ದೇವ್ರಾಗಿ ಕೂತಾರ, ಅವ್ರಿಗೆ ಎಷ್ಟು ಮಕ್ಕಳಿದ್ರ ನಿನ್ನ
ಹಾ ಹಾ ಅವ್ರಿಗೆ ಹೆಂಗ ಸ್ವರ್ಗದಾಗ ಜಾಗ ಸಿಕ್ತತ್ತ?
ಮದಗೊಂಡು ಮುತ್ತನ ಮಕ್ಕಳು ನಿನಗೆ ಇನ್ನೂ ಯಾರು ತಿಳಿದಿಲ್ಲ.
ಏ ತಿಳಿದಿಲ್ಲ, ನಮ್ಗೆ ಗೊತ್ತೂ ಇಲ್ಲ.
ಜಗತ್ತೇ ಅವ್ರ ಮಕ್ಕಳು ಅಂತ ಹೇಳಿ ತಿಳಿ ಅಂದಾರವರು.
ಜಗತ್ತೇ.
ಯಾಕಂದ್ರ ನಮಗ ನಿಮಗ ಹೆಂಡ್ರು ಮಕ್ಕಳು ಅಂತರಂಗದೊಳಗಾರ.
ಹೌದು ಹೌದು, ಅಂತರಂಗದೊಳಗ.
ಶರಣರಿಗೆ, ಸತ್ಪುರುಷರಿಗೆ, ಸಾಧುಗಳಿಗೆ ಹೆಂಡರು ಮಕ್ಕಳು ಅಂತರಂಗದೊಳಗಾರ, ನಮಗೆ ಬಹಿರಂಗದೊಳಗಾರ.
ಹಾ ಹಾ ಹೌದ್. ಹೆಂಗ್ರಿ?
ನಾವು ಮಾಡೋ ಪ್ರಪಂಚ ಹೆಂಗದ?
ಹೆಂಗ?
ಎಮ್ಮಿ ನೀರು ಕುಡ್ದಂಗದ.
ಹೌದು ಹೌದು.
ಒಂದು ಎಮ್ಮಿ ನೀರು ಕುಡಿಲಿಕ್ಕೆ ಹೋಯ್ತಂದ್ರ, ಒಂದು ಹಳದಾಗ ಬಿತ್ತಂದ್ರ ಅಲ್ಲೇ ಹೆಂಡಿ ಹಿಕ್ತದ, ಅಲ್ಲೇ ಒಂದಕ್ಕೂ ಮಾಡ್ತದ, ಹೊಳ್ಳಿ ಅಲ್ಲಿದೆ ನೀರು ಕುಡಿದು ಬರ್ತದ.
ಹಾ ಹಾ ಹೌದು.
ಇದು ನಾವು ನೀವು ಮಾಡೋ ಪ್ರಪಂಚ, ಇದು ಎಮ್ಮಿ ನೀರು ಕುಡ್ದಂಗದ.
ಏ ಇಟ್ಟು ಹೊಲಸದ ತಿಳಿದಿತ್ತಲ್ಲ ನಮಗ.
ಶರಣರು, ಸತ್ಪುರುಷರು, ಸಾಧುಗಳು ಮಾಡೋ ಪ್ರಪಂಚ ಇದು ಆಕಳ ನೀರು ಕುಡ್ದಂಗದ. ನೀರಿನ ಸನಿ ಊರಿ ಮೊಳಕಾಲು ಊರಿ ಚಂದ ಬಾಗಿಸಿ ನೀರು ಕುಡಿತಾರ, ನೀರು ಗದ್ದಲ ಮಾಡ್ಲಾರ್ದೆ.
ಹೌದು ಹೌದು ಹೌದು.
ಇದು ಶರಣರದ ಒಂದು
ಹೌದ್.
ಪ್ರಪಂಚದ.
ಹಾ ಹಾ
ಮತ್ತೆ ನೀ ಹೇಳ್ತೀವಿ ಮದಗೊಂಡ ಮುತ್ಯಾಗ ಮಕ್ಕಳು ಅಂತರಂಗದೊಳಗ ಅವರಿಗೆ ಹೆಂಡ್ರು ಮಕ್ಕಳು ಏನಪ್ಪಾ ಅಂದ್ರ ಅಂತಕಲ್ಲ ಪೂರ್ವಕಾಲಂತದು ಹೆಂಡತಿ, ಗುರು ಉಪದೇಶನಂತದು ಗಂಡ.
ಹಾ ಹಾ ಹಂಗ ಗಂಡ. ಹೌದು ಹೌದು.
ಇವು ಎರಡರ ಸಂಯೋಗದಿಂದ ಜ್ಞಾನ ಪ್ರಕಾಶ ಜ್ಯೋತಿ ಅನ್ನಂತ ಮಗು ಅಡಿ ಹುಟ್ಟಿ ಸಾಯಬಾರ್ದು ಅಂತ ಖುಷಿ ಹಿಡಿ.
ಹಾ ಹಾ ಹತ್ತು ಹುಟ್ಟಬಾರ್ದು. ಹೌದು ಹೌದು.
ನಾವು ನೀವು ಹಡೆದಿದ್ದೆವು.
ಏ ಉಮ್ಮದಿ ಮೈತ್ರಿನಲ್ಲಿ ಹೋದ್ರು ಕಮ್ಮಾಗಲ್ಲ.
ಹೆಚ್ಚಾಕಮ್ಮ ಒಮ್ಲಿ ಮೈತ್ರಿ ಬಿಡು, ಹೆಚ್ಚಾಕಮ್ಮ ಒಂದ್ ರೊಟ್ಟಿ ಉಂಡ್ರ ಮಿರಾಜ್ ಸಿವಿಲ್ ಕಡೆ ಹೋಗ್ಬೇಕಾಗ್ತದ ಇವಕ್ಕ.
ಹಾ ಹೌದು ಹೌದು, ಖರೆ ಅದ.
ಜ್ಞಾನನಂತ ಮಗು ಹೊಡಿ ಹುಟ್ಟಿ ಸಾಯಬಾರ್ದು ಅಂತ ಮಗು ಹೊಡಿ ಜಗತ್ತದೊಳಗ ಅಜರಾಮರ ಉಳಿತದ.
ಹಾ ಹಾ ಸತ್ತು ಹುಟ್ಟಬಾರದು. ಹೌದ್.
ಮದಗೊಂಡು ಮುತ್ಯ ಅದೇ ಮಗುವಿಗೆ ಹಡ್ದಾರ, ಅವ್ರ ಕೀರ್ತಿ ಜಗತ್ತದೊಳಗ ಅಜರಾಮರ ಉಳಿದದ.
ಅದಕ್ಕೆ ದೇವರಾಗಿ ಕೂತಾರ ಅವರು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹಾ ಹಾ ಹೌದು ಹೌದು.
ತಾವೆಲ್ಲರೂ ಭಕ್ತಿ ಭಾವದಿದ್ದು ಕೂತು ಕೇಳಬೇಕು. ಚಾಲ ಯಾವಾಗಪ್ಪ ಅಂದ್ರ
ಯಾವಾಗ ಹೇಳ್ತಾರ ತಮ್ರಿ ಅವ್ರು ತಾನೇ.
ಗ್ರೌಂಡ್ ಇದೊಂದು.
ಏನು ಇದು ದೇವಲೋಕದ ಯಾವ್ದ್ರಿ? ಯಾವ ರೀತಿಯಿಂದ ನನ್ನ ಔದು ಸಿದ್ಧ ಬಿಳಿಯಾಣಿ ಸಿದ್ಧ ಮುತ್ಯಾನಲ್ಲಿ ಗೌಡಿಕೆ ಸಲುವಾಗಿ ಕದನ್ ಹುಟ್ಟಿತು.
ಹಾ ಹಾ
ಯಾವ ರೀತಿಯಿಂದ ಬಿಳಿಯಾಣಿ ಸಿದ್ಧ ಮುತ್ಯ ತಳನಾಡಿಕೆ ಎಲ್ಲಿ ಸನಕನಲ್ಲಿ ಗೌಡ್ರ ಮನೆಗೆ ಹೋದ, ಔದು ಸಿದ್ಧ ಮುತ್ಯ ಮೇಲ್ನಾಡಕ್ ಹೋದ.
ಹೌದಾ? ಹೌದು
ಕಾರುಣಿ ಕರಿದಿನ ಕರಿ ಹಂಗ ಹರಿತನ. ಇದು ಸ್ಟೋರಿ ಅನ್ನೋದ ಹಾಡ್ನ ಕೇಳಿದ್ರೆ ನಿಮಗೇನ ಬಹಳ ಹುರುಪದ.
ಹೌದು ಹೌದು.
ಅದಕ್ಕೆ ಯಾವ ರೀತಿಯಿಂದ ದೇವಲೋಕದಾಗ ದೇವೇಂದ್ರ ಪದವಿ ಪಡೆದ ಯಾರು?
ಬಿರಿಯಾನಿ ಸಿದ್ಧ.
ಬಿಳಿಯಾಣಿ ಸಿದ್ಧ ಮುತ್ಯನ ಕಚ್ಚಾರ.
ಹೌದ್.
ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ತಿಗೆರ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ಅಂತೇಳಿ ಕ್ಯಾಲಿ ಚಾಲು ಮಾಡ್ತಕ್ಕಂಥ.
ಮಳಿ ಬರ್ಲತ್ತದೇನು?